ಸೊ ಹಾಯ್ ಸ್ನೇಹಿತರೆ, ಇಂಡಿಯಾ Post office ನ ಒಂದು ಭಾರತದ ಅಂಚೆ ಇಲಾಖೆಯಿಂದ ಏನು ಸುಮಾರು 21,413 ಒಂದು ವೇಕೆನ್ಸಿಗಳನ್ನ ಅನೌನ್ಸ್ಮೆಂಟ್ ಅನ್ನ ಮಾಡಿದ್ದಾರೆ. I hope ನಮ್ಮ ಒಂದು ಕರ್ನಾಟಕದಿಂದ ಆಲ್ರೆಡಿ ಈ ಒಂದು ವೇಕೆನ್ಸಿಗೆ ಒಂದು ಅಪ್ಲಿಕೇಶನ್ ಹಾಕಿದ್ರ ಅನ್ಕೊಂತೀನಿ. ಇನ್ನು ಯಾರೆಲ್ಲ ಒಂದು ಅಪ್ಲೈ ಅನ್ನ ಮಾಡಿಲ್ಲ, ನಾಳೆ ತಿಂಗಳು ಇದರ ಒಂದು 3ನೇ ತಾರೀಕು ಇದರ ಒಂದು ಲಾಸ್ಟ್ ಡೇಟ್ ಇರುತ್ತೆ. ಕೇವಲ 4 ದಿನ ಮಾತ್ರ ಇಲ್ಲಿ ಒಂದು ಬಾಕಿ ಇದೆ. ಯಾರೆಲ್ಲ ಒಂದು ಅಪ್ಲೈ ಅನ್ನ ಮಾಡಬೇಕು ಅನ್ಕೊಂಡಿದ್ರೆ ಈ ಒಂದು 4 ದಿನದ ಒಳಗಡೆ ತಾವು ಅಪ್ಲಿಕೇಶನ್ ಅಥವಾ ಒಂದು ಅಪ್ಲೈ ಅನ್ನ ಮಾಡಕ್ಕೆ ತಾವು ಪ್ರಯತ್ನವನ್ನ ಮಾಡಿ. ಹಾಗಾದ್ರೆ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಬಹಳ ಅಂದ್ರೆ ಬಹಳ ಒಂದು ಇಂಪಾರ್ಟೆಂಟ್ ಆಗಿ ಏನು ಈ ಒಂದು ಡಿಪಾರ್ಟ್ಮೆಂಟ್ ಕಡೆಯಿಂದ ಒಂದು GDS ನ ಒಂದು BPM ABPM ನ ಒಂದು ಪೋಸ್ಟ್ ಅನ್ನ ಏನ್ ರಿಲೀಸ್ ಅನ್ನ ಮಾಡಿದ್ದಾರೆ ಮತ್ತು ಮುಂದೆನೂ ಕೂಡ ಒಂದು ರಿಲೀಸ್ ಅನ್ನ ಮಾಡ್ಕೊಂಡು ಹೋಗ್ತಾರೆ. ಈ ಒಂದು GDS ಹುದ್ದೆ ಅಥವಾ ಒಂದು ಜಾಬ್ ಏನಿದೆ, ಇದು ಒಂದು ಗೌರ್ನಮೆಂಟ್ ಜಾಬ್ ಅಥವಾ ಒಂದು ನಾನ್ ಗೌರ್ನಮೆಂಟ್ ಜಾಬ್, ಇದರ ಬಗ್ಗೆ ಒಂದು ಕಂಪ್ಲೀಟ್ ಆಗಿರುವಂತಹ ಒಂದು ಕ್ಲಾರಿಟಿಯನ್ನ ಈ ಒಂದು ವಿಡಿಯೋ ಮುಖಾಂತರ ಶೇರ್ ಅನ್ನ ಮಾಡ್ತೀನಿ. ಅಷ್ಟೇ ಅಲ್ಲ, ಈ ಒಂದು ಜಾಬ್ ಆಫ್ಟರ್ ತಮ್ಮ ಒಂದು ಸೆಲೆಕ್ಷನ್ ಆದ ನಂತರ ಇದು ಒಂದು Permanent ಆಗಿ ತಾವು ಮಾಡಬಹುದಾ ಅಥವಾ ಒಂದು ಮಧ್ಯದಲ್ಲಿ ತಮ್ಮನ್ನ ಬ್ರೇಕ್ ಮಾಡಿ ಏನೋ ಒಂದು ತೆಗೆಸ್ಬಿಡ್ತಾರ, ಅಂದ್ರೆ ಒಂದು ಟೆಂಪರವರಿ ಒಂದು ಬೇಸಿಸ್ ಮೇಲೆ ತಮ್ಮನ್ನ ಸೆಲೆಕ್ಷನ್ಸ್ ಅನ್ನ ಮಾಡ್ಕೊಂತಾರ, ಕೇವಲ 2 ಅಥವಾ ಒಂದು 3 ವರ್ಷ ತಮ್ಮನ್ನ ಒಂದು ಕೆಲಸ ಅನ್ನ ಮಾಡ್ಕೊಂಡು ಆಮೇಲೆ ತೆಗೆದ್ಬಿಡ್ತಾರ ಎಂಬುದರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಒಂದು ಡಿಸ್ಕಸ್ ಅನ್ನ ಈ ಒಂದು ವಿಡಿಯೋ ಮುಖಾಂತರ ಶೇರ್ ಅನ್ನ ಮಾಡ್ತೀನಿ. ಅಷ್ಟೇ ಅಲ್ಲ, ವಿಡಿಯೋ ಕೊನೆಯಲ್ಲಿ ಒಂದು ಒಳ್ಳೆಯ ಒಂದು ಮಾಹಿತಿಗಳು ನಾನು ಶೇರ್ ಅನ್ನ ಮಾಡ್ತಾ ಇದ್ದೀನಿ. ಸಾಧ್ಯವಾದಷ್ಟು ತಾವು GDS ನಲ್ಲಿ ತಾವೇನಾದ್ರೂ ಆಲ್ರೆಡಿ ಒಂದು ವರ್ಕ್ ಅನ್ನ ಮಾಡ್ತಿದ್ರು ಕೂಡ ಈ ಒಂದು ಇನ್ಫಾರ್ಮೇಶನ್ ಪಡ್ಕೊಳ್ಳೋದು ಬಹಳ ಒಂದು ಇಂಪಾರ್ಟೆಂಟ್ ಆಗಿರುತ್ತೆ. ಈ ಬಾರಿ ಏನೋ ಒಂದು GDS ನಲ್ಲಿ ಒಂದು ವರ್ಕ್ ಅನ್ನ ಮಾಡಕ್ಕೆ ಒಂದು ಅಪ್ಲಿಕೇಶನ್ ಹಾಕಿ ಯಾರೆಲ್ಲ ಒಂದು ರಿಸಲ್ಟ್ ಗೋಸ್ಕರ ಒಂದು ವೈಟ್ ಅನ್ನ ಮಾಡ್ತಿದ್ರಿ, ತಾವು ಕೂಡ ಇದರ ಬಗ್ಗೆ ಒಂದು ಇನ್ಫಾರ್ಮೇಶನ್ ಪಡ್ಕೊಳ್ಳೋದು ಬಹಳ ಅಂದ್ರೆ ಬಹಳ ಒಂದು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಬನ್ನಿ ವಿಡಿಯೋ ಮುಂದುವರ್ಸೋ ಮುಂಚೆ ಗಾಯ್ಸ್, ಇನ್ಫಾರ್ಮೇಶನ್ ತಮಗೆ ಒಂದು ಯೂಸ್ಫುಲ್ ಅನ್ಸಿದ್ರೆ ಮಾತ್ರ ತಾವು ಚಾನಲ್ Subscribe ಅನ್ನ ಮಾಡ್ಕೋಬಹುದು ಮತ್ತು ನೋಟಿಫಿಕೇಶನ್ ಆನ್ ಅನ್ನ ಮಾಡ್ಕೊಳ್ಳಿ. ಸ್ನೇಹಿತರೆ, ಯಾವುದೇ ಒಂದು ಮಾಹಿತಿ ಆಗ್ಲಿ, ಯಾವುದೇ ಒಂದು ಇನ್ಫಾರ್ಮೇಶನ್ ಆಗ್ಲಿ, ಅಫಿಷಿಯಲ್ ಆಗಿರುವಂತಹ ಒಂದು ಡೇಟಾ ಇದ್ರೆ ಮಾತ್ರ ನಾನು ಒಂದು ಇನ್ಫಾರ್ಮೇಶನ್ ಶೇರ್ ಅನ್ನ ಮಾಡ್ತೀನಿ. ಅದರ್ವೈಸ್ ನಾನು ಯಾವುದೇ ರೀತಿಯಂತಹ ಒಂದು ಅಪ್ಡೇಟ್ ಅನ್ನೋದು ನಾನು ಕೊಡುವುದಿಲ್ಲ. ಓಕೆನಾ? ನೋಡ್ಬೋದು, ಇದು ಈ ಒಂದು ಗೌರ್ನಮೆಂಟ್ ಜಾಬ್ ಅಥವಾ ಒಂದು ಏನೋ ಒಂದು ನಾನ್ ಗೌರ್ನಮೆಂಟ್ ಜಾಬ್ ಅಥವಾ ಒಂದು Permanent ಅಥವಾ ಒಂದು ಟೆಂಪರವರಿ ಜಾಬ್ ಬಗ್ಗೆ ಒಂದು ರಿಲೇಟೆಡ್ ಆಗಿ ಇಲ್ಲಿ ನಾನು ಒಂದು ಅಫಿಷಿಯಲ್ ಆಗಿರುವಂತಹ ಒಂದು ನೋಟಿಫಿಕೇಶನ್ ಅಲ್ಲಿ ಇರುವಂತಹ ಒಂದು ಡೇಟಾ ಅನ್ನ ಇಟ್ಕೊಂಡು ನಾನು ಇಲ್ಲಿ ಒಂದು ಇನ್ಫಾರ್ಮೇಶನ್ ಶೇರ್ ಅನ್ನ ಮಾಡ್ಬಿಡ್ತೀನಿ. ಈ ಒಂದು ವಿಡಿಯೋ ತಾವು ನೋಡಿದ ನಂತರ ತಮಗೆ ಒಂದು ಕ್ಲಾರಿಟಿ ಅನ್ನೋದು 100% ಇಲ್ಲಿ ತಮಗೆ ಒಂದು ಸಿಕ್ಕೇ ಸಿಗುತ್ತೆ. ಓಕೆನಾ? ಮೊದಲನೇದಾಗಿ ಈ ಒಂದು GDS ಬಗ್ಗೆ ಮಾತಾಡೋಕೆ ಹೋದ್ರೆ ತಾವು ಇಲ್ಲಿ ಒಂದು ಅಬ್ಸರ್ವ್ ಅನ್ನ ಮಾಡಬಹುದು. The persons holding the post of external department agents under the post and telegraph extra department agents ಅಂತ ಇಲ್ಲಿ ಒಂದು ಮೆನ್ಷನ್ ಅನ್ನ ಮಾಡಿದ್ದಾರೆ. ಈ ಒಂದು ಇಂಡಿಯಾ Post office ನ ಒಂದು ಡಿಪಾರ್ಟ್ಮೆಂಟ್ ಏನಿದೆ, ಇದು ಒಂದು ಸೆಂಟ್ರಲ್ ಗವರ್ನಮೆಂಟ್ ನ ಒಂದು ಅಂಡರ್ ನಲ್ಲಿ ಬರುವಂತಹ ಒಂದು ವೇಕೆನ್ಸಿಯ ಒಂದು ಡಿಪಾರ್ಟ್ಮೆಂಟ್ ಆಗಿರುತ್ತೆ. ಓಕೆನಾ? ಅಂಡರ್ ಮಿನಿಸ್ಟ್ರಿ ಆಫ್ ಕಮ್ಯುನಿಕೇಶನ್ ನಲ್ಲಿ ಬರುವಂತಹ ಈ ಒಂದು GDS ನ ಒಂದು ವೇಕೆನ್ಸಿ ಏನಿದೆ, ಇದರಲ್ಲಿ ಬೇಸಿಕ್ ಆಗಿ BPM, ABPM, Dak Sevak ಅಂತ ತಮಗೆ ಒಂದು ಪ್ರತಿಯೊಬ್ಬರಿಗೂ ಇಲ್ಲಿ ಒಂದು ಪೋಸ್ಟ್ ಏನೋ ಒಂದು ಗೊತ್ತಿರುತ್ತೆ. ಬಟ್ ಈ ಒಂದು ಪೋಸ್ಟ್ ಏನಿದೆ, ಇದು ಒಂದು ಗೌರ್ಮೆಂಟ್ ಜಾಬ್ ಅಥವಾ ಒಂದು ನಾನ್ ಗೌರ್ಮೆಂಟ್ ಜಾಬ್ ಅಂದ್ರೆ ಇಲ್ಲಿ ತಾವು ಅಬ್ಸರ್ವ್ ಅನ್ನ ಮಾಡಬಹುದು, person holding the post of external department agents ಆಗಿ ತಾವು ಇಲ್ಲಿ ಒಂದು ಕೆಲಸ ಅನ್ನ ಮಾಡಬೇಕಾಗಿರುತ್ತೆ. ಓಕೆನಾ? ಡಿಪಾರ್ಟ್ಮೆಂಟ್ ಅನ್ನೋದು ಒಂದು ಸೆಂಟ್ರಲ್ ಗೌರ್ಮೆಂಟ್ ನ ಒಂದು ಡಿಪಾರ್ಟ್ಮೆಂಟ್ ಅಥವಾ ಒಂದು ವೇಕೆನ್ಸಿ. ಬಟ್ ತಾವು ಈ ಒಂದು ಡಿಪಾರ್ಟ್ಮೆಂಟ್ ಅಲ್ಲಿ ಆಸ್ ಎ ಎಕ್ಸ್ಟರ್ನಲ್ ಒಂದು ಏಜೆಂಟ್ ಆಗಿ ತಾವು ಇಲ್ಲಿ ಒಂದು ಕೆಲಸ ಅನ್ನ ತಾವು ಮಾಡಬೇಕಾಗಿರುತ್ತೆ. ಅಂದ್ರೆ ಇದರ ಒಂದು ಅರ್ಥ, ಈ ಒಂದು GDS BPM ABPM ನ ಒಂದು ಪೋಸ್ಟ್ ಏನಿದೆ, ಇದು ಒಂದು ಗೌರ್ಮೆಂಟ್ ಜಾಬ್ ಅಲ್ಲ ಅಂತಾನೆ ಇಲ್ಲಿ ಒಂದು ಹೇಳ್ಬಹುದು. ಓಕೆನಾ? ಒಂದು 50% ಒಂದು ಗೌರ್ಮೆಂಟ್ ಜಾಬ್ ಅಂತಾನೂ ಹೇಳ್ಬೋದು, ಒಂದು 50% ಒಂದು ಗೌರ್ಮೆಂಟ್ ಜಾಬ್ ಅಲ್ಲ ಅಂತಾನೂ ಹೇಳ್ಬೋದು. ಇದರ ಬಗ್ಗೆ ನಾನು ಒಂದು ಮುಂದೆ ನಾನು ಇದರ ಒಂದು ಬಗ್ಗೆ ಒಂದು ಕ್ಲಾರಿಟಿಯನ್ನ ಕೊಡ್ತೀನಿ. ಓಕೆನಾ? ತಾವು ನೋಡಬಹುದು, 1964 R Gramin Dak Sevak Rules 2001 regular basis on the date of ಏನೋ ಒಂದು commencement of these rules shall be deemed to have been engaged to hold the post of Gramin Dak Sevak ಅಂತ ಹೇಳ್ತೀವಿ. 1964ರಲ್ಲೇ ಈ ಒಂದು GDS ನ ಒಂದು BPM ABPM ನ ಒಂದು ಪೋಸ್ಟ್ ಮೇಲೆ ಏನು ಒಂದು ವೇಕೆನ್ಸಿಗಳನ್ನ ರಿಲೀಸ್ ಅನ್ನ ಮಾಡ್ಕೊಂಡು ಬಂದಿದ್ದಾರೆ. ತಾವು ಊಹೆಯನ್ನ ಮಾಡಬಹುದು, 1964ರಲ್ಲಿ ಅಂದ್ರೆ ಆ ಒಂದು ಟೈಮ್ ನಲ್ಲಿ ಒಂದು ಆಫ್ಲೈನ್ ಮುಖಾಂತರ ಏನು ಒಂದು ಜಾಯ್ನಿಂಗ್ ಅನ್ನ ಮಾಡ್ಕೊಂತಾ ಇದ್ರಿ, ಒಂದು ಸೆಲೆಕ್ಷನ್ಸ್ ಅನ್ನ ಮಾಡ್ಕೊಂತಾ ಇದ್ರಿ. ಬಹಳ ಅಂದ್ರೆ ಬಹಳ ಒಂದು ಹಳೆ ಆಗಿರುವಂತಹ ಈ ಒಂದು ವೇಕೆನ್ಸಿ ಆಗಿರುತ್ತೆ. ತಾವು ಅಬ್ಸರ್ವ್ ನ ಮಾಡಬಹುದು, ಕೆಲವೊಂದು ವಿಲೇಜಸ್ ಅಲ್ಲಿ ಏನು ಅದರ ಒಂದು ಈ ಡಿವಿಷನ್ಸ್ ನ ಒಂದು ಬಿಲ್ಡಿಂಗ್ ಏನಿರುತ್ತೆ, ಈ ಒಂದು Post office ನ ಒಂದು ಬಿಲ್ಡಿಂಗ್ ಬಹಳ ಒಂದು ಏನೋ ಒಂದು ಹಳೆಯ ಒಂದು ಬಿಲ್ಡಿಂಗ್ಸ್ ಇರುತ್ತೆ. ಅಂದ್ರೆ ಇದರ ಒಂದು ಅರ್ಥ, ಬಹಳ ಒಂದು ವರ್ಷದ ಹಿಂದೆನೆ ಈ ಒಂದು GDS ನ ಒಂದು ವೇಕೆನ್ಸಿಯ ಒಂದು ಮೇಲೆ ಏನು ಒಂದು ಪೋಸ್ಟ್ ನ ರಿಲೀಸ್ ಅನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ, ಸೆಲೆಕ್ಷನ್ಸ್ ಅನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಬಟ್ ಈಗ ಒಂದು ಸದ್ಯಕ್ಕೆ ಟೆಕ್ನಾಲಜಿ ಒಂದು ಬೆಳೆದಂತೆ ಇಲ್ಲಿಯೂ ಕೂಡ ಒಂದು ಆನ್ಲೈನ್ ಮುಖಾಂತರ ಒಂದು ರಿಕ್ರೂಟ್ಮೆಂಟ್ ಅನ್ನೋದು ಇಲ್ಲಿ ಒಂದು ಮಾಡ್ಕೊಂತಿದ್ದಾರೆ. ಓಕೆ, ತಾವು ಇಲ್ಲಿ ಒಂದು ಅಬ್ಸರ್ವ್ ಅನ್ನ ಮಾಡಬಹುದು. Terms and condition of engagement ಬಗ್ಗೆ ಮಾತಾಡಕ್ ಹೋದ್ರೆ, a Sevak shall not be required to perform duty beyond a maximum period of 5 hours in a day ಅಂತ ಒಂದು ಮೆನ್ಷನ್ ಅನ್ನ ಮಾಡಿದ್ದಾರೆ. 4ರಿಂದ 5 ಗಂಟೆ ಮಾತ್ರ ತಾವು ಇಲ್ಲಿ ಒಂದು ಕೆಲಸ ಅನ್ನೋದು ತಾವು ಇಲ್ಲಿ ಒಂದು ಮಾಡಬೇಕಾಗಿರುತ್ತೆ. ಇಲ್ಲಿ ರೆಗ್ಯುಲರ್ ಒಂದು ಬೇಸಿಸ್ ಮೇಲೆ ತಾವು ಇಲ್ಲಿ ಒಂದು ವರ್ಕ್ ಅನ್ನ ಮಾಡಲ್ಲ. ಆಸ್ ಎ ಸೆಂಟ್ರಲ್ ಗೌರ್ಮೆಂಟ್ ನ ಒಂದು ಎಂಪ್ಲಾಯ್ ಆಗಿರ್ಬೋದು ಅಥವಾ ಒಂದು ಸ್ಟೇಟ್ ಗೌರ್ಮೆಂಟ್ ನ ಒಂದು ಎಂಪ್ಲಾಯ್ ಆಗಿರ್ಬೋದು, ಅವರು ಕೇವಲ ಅಂದ್ರೆ ಏನೋ ಒಂದು ರೆಗ್ಯುಲರ್ ಆಗಿ 8 ಗಂಟೆ ಮಾತ್ರ ಅವರು ಒಂದು ಕೆಲಸವನ್ನ ಮಾಡಬೇಕಾಗಿರುತ್ತೆ. ಬಟ್ ಇಲ್ಲಿ 5 ಗಂಟೆ ಮಾತ್ರ ಇಲ್ಲಿ ತಾವು ಏನೋ ಒಂದು ಕೆಲಸ ಅನ್ನ ಮಾಡಬೇಕಾಗಿರುತ್ತೆ. ಇವ್ರಿಗೂ ಮತ್ತು ಅವ್ರಿಗೂ ಏನೋ ಒಂದು ಡಿಫರೆನ್ಸ್ ಅಂದ್ರೆ, ಸೆಂಟ್ರಲ್ ಗೌರ್ಮೆಂಟ್ ನ ಒಂದು ಎಂಪ್ಲಾಯೀಸ್ಗೆ ಬಹಳಷ್ಟು ಒಂದು ಬೆನಿಫಿಟ್ ಸಿಗುತ್ತೆ. ಒಂದು ಸ್ಯಾಲರಿ, ಒಂದು ಒಳ್ಳೆಯ ಒಂದು ಸ್ಯಾಲರಿ ಸಿಗುತ್ತೆ. ಇನ್ನೊಂದು HRA, home rent allowance ಅಂತ ನಾವೇನ್ ಕರಿತೀವಿ, ಅದು ಸಿಗುತ್ತೆ. ನಂತರ ಒಂದು ಮೆಡಿಕಲ್ ಒಂದು ಅಲವೆನ್ಸ್ ಅನ್ನೋದು ಸಿಗುತ್ತೆ. ನಂತರ ಒಂದು ಟ್ರಾವೆಲಿಂಗ್ ಅಲವೆನ್ಸ್ ಸಿಗುತ್ತೆ. ಬಟ್ ಈ ಒಂದು GDS ನಲ್ಲಿ ಕೇವಲ ತಮಗೆ ಇಲ್ಲಿ ಒಂದು DNS allowance ಅನ್ನ ಮಾತ್ರ ಇಲ್ಲಿ ಒಂದು ಸಿಗುತ್ತೆ. ಇದರ ಒಂದು ಜೊತೆಗೆ ಒಂದು ಬೇಸಿಕ್ ಆಗಿರುವಂತಹ ಒಂದು ಸ್ಯಾಲರಿ ಸಹ ತಮಗೆ ಇಲ್ಲಿ ಒಂದು ಸಿಗುತ್ತೆ. ನಂತರ a Sevak shall not be retained beyond 65 years of age. 65 ವರ್ಷವರೆಗೂ ತಾವು ಇಲ್ಲಿ ಒಂದು ಕೆಲಸ ಅನ್ನ ತಾವು ಇಲ್ಲಿ ಒಂದು ಮಾಡಬಹುದು. ಅಂದ್ರೆ ಇದರ ಒಂದು ಅರ್ಥ, ಈ ಒಂದು ಜಾಬ್ ಏನಿದೆ, ಇದು ಒಂದು Permanent ಆಗಿರುವಂತಹ ಒಂದು ಜಾಬ್ ಆಗಿರುತ್ತೆ. ಇದು ಒಂದು ಟೆಂಪರವರಿ ಆಗಿರುವಂತಹ ಒಂದು ಜಾಬ್ ಆಗಿರುವುದಿಲ್ಲ.
ತಾವು ಬೇಕಾದ್ರೆ ಒಂದು ಮಧ್ಯದಲ್ಲಿ ರಿಸೈನ್ ಮಾಡಿ ತಾವು ಹೋಗ್ಬೋದು. ಬಟ್ ಇದು ಒಂದು Permanent ಆಗಿರುವಂತಹ ಒಂದು ಜಾಬ್ ಆಗಿರೋದ್ರಿಂದ 65 ವರ್ಷದವರೆಗೂ ತಾವು ಇಲ್ಲಿ ಒಂದು ಕೆಲಸ ಅನ್ನ ಮಾಡಕ್ಕೆ ಇಲ್ಲಿ ಒಂದು ಅವಕಾಶವನ್ನು ಮಾಡಿಕೊಟ್ಟಿರ್ತಾರೆ. A Sevak shall have to give an undertaking that has other sources of income beside the allowances paid are to be paid by the government for adequate means of livelihood for the himself and his family ಅಂತ ಮೆನ್ಷನ್ ಅನ್ನ ಮಾಡಿದ್ದಾರೆ. ಇದು ಬಹಳ ಒಂದು ಮುಖ್ಯವಾಗಿರುವಂತಹ ಒಂದು ಪಾಯಿಂಟ್. ಏನಂದ್ರೆ ಇಲ್ಲಿ ತಾವು ಸೆಲೆಕ್ಷನ್ ಆಗುವಂತಹ ಒಂದು ಸಂದರ್ಭದಲ್ಲಿ ತಾವು ಅಂಡರ್ಟೇಕಿಂಗ್ ಫಾರ್ಮ್ಸ್ ಅನ್ನ ತಾವು ಇಲ್ಲಿ ಒಂದು ಸಬ್ಮಿಟ್ ಅನ್ನ ಮಾಡಬೇಕು. ಅಂದ್ರೆ ನಾವು ಈ ಒಂದು GDS ನಲ್ಲಿ ಏನು ಒಂದು ಸ್ಯಾಲರಿ ಏನ್ ಬರುತ್ತೆ, ಆ ಒಂದು ಸ್ಯಾಲರಿಗೆ ನಾವು ಡಿಪೆಂಡ್ ಆಗಿಲ್ಲ. ನಮ್ಮ ಬಳಿ ಒಂದು ಎಕ್ಸ್ಟರ್ನಲ್ ಒಂದು ಇನ್ಕಮ್ ಸೋರ್ಸ್ ಇದಾವೆ, ಅಂದ್ರೆ ಒಂದು ಬೇರೆ ಒಂದು ಇನ್ಕಮ್ ನ ಒಂದು ಸೋರ್ಸ್ ಇದಾವೆ. ಒಂದು ವೇಳೆ ಈ ಒಂದು ಜಾಬ್ ಹೋದ್ರೂ ಕೂಡ ಬೇರೆ ಯಾವ ಒಂದು ಜಾಬ್ ಅಲ್ಲಿ, ಬೇರೆ ಯಾವ ಒಂದು ಇನ್ಕಮ್ ನಲ್ಲಿ ಸಹ ನಾವು ಏನೋ ಒಂದು ಆರಾಮ್ಸೆ ನಾವು ಜೀವನ ಮಾಡ್ತೀವಿ ಅಂತ ತಾವು ಇಲ್ಲಿ ಒಂದು ಅಂಡರ್ಟೇಕಿಂಗ್ ಫಾರ್ಮ್ಸ್ ಅನ್ನೋದು ತಾವು ಇಲ್ಲಿ ಒಂದು ಸಬ್ಮಿಟ್ ಅನ್ನೋದು ತಾವು ಮಾಡಬೇಕಾಗಿರುತ್ತೆ. ನಂತರ a Sevak can be transferred from one post unit to another post unit in the public interest ಅಂತ ಒಂದು ಮೆನ್ಷನ್ ಮಾಡಿದ್ದಾರೆ. ಓಕೆ, ನಮ್ ಒಂದು ವರ್ಷ 2 ವರ್ಷ ತಾವೇನಾದ್ರೂ ಒಂದು ಸತತವಾಗಿ ಇದರಲ್ಲಿ ಒಂದು ರೆಗ್ಯುಲರ್ ಆಗಿ ತಾವು ಕೆಲಸ ಅನ್ನ ಮಾಡಿದ್ರೆ, ಸಪೋಸ್ ತಾವು ದೂರದ ಒಂದು ಡಿವಿಷನ್ ಅಲ್ಲಿ ತಮ್ಮ ಒಂದು ಸೆಲೆಕ್ಷನ್ ಆಗಿದ್ರೆ, ತಾವು ಅಲ್ಲೇ ತಾವು ಏನೋ ಒಂದು 2 ವರ್ಷದ ಒಂದು ರೆಗ್ಯುಲರ್ ಆಗಿರುವಂತಹ ಒಂದು ಡ್ಯೂಟಿಯನ್ನ ಕೊಟ್ರೆ, ನಂತರ ತಮ್ಮ ಒಂದು ಸ್ವಂತ ಊರಿಗೆ, ಸ್ವಂತ ಒಂದು ಡಿವಿಷನ್ಗೆ ತಾವೇನು ತಮ್ಮ ಒಂದು ಪೋಸ್ಟ್ ನ ತಾವು ಟ್ರಾನ್ಸ್ಫರ್ ಅನ್ನ ಮಾಡಿಕೊಂಡು ತಾವು ಈಸಿಯಾಗಿ ತಾವು ಜಾಬ್ ಅನ್ನ ತಾವು ಮಾಡ್ಕೋಬಹುದು. ಓಕೆನಾ? ಇಲ್ಲಿ ತಾವು ನೋಡಬಹುದು, 5 ಗಂಟೆ ಮಾತ್ರ ಇಲ್ಲಿ ಒಂದು ಕೆಲಸ ಅಂತ ನಾನು ಹೇಳಿದ್ದೀನಿ. ಓಕೆನಾ? ಯಾರೆಲ್ಲ ಒಂದು ಸ್ಟೂಡೆಂಟ್ಸ್ ಇದ್ದೀರಾ, ನಾನು ಆಲ್ರೆಡಿ ಇದರ ಬಗ್ಗೆ ಹೇಳಿದ್ದೀನಿ. ಒಂದು ಎಜುಕೇಶನ್ ಅನ್ನ ಕಂಟಿನ್ಯೂ ಅನ್ನ ಮಾಡ್ತಾ ಮಾಡ್ತಾ ಈ ಒಂದು ಜಾಬ್ ಅನ್ನ ಮಾಡಬೇಕು ಅಂದ್ಕೊಂಡಿದ್ರೆ ಆರಾಮ್ಸೆ ತಾವು ಈ ಒಂದು ಜಾಬ್ ಅನ್ನ ತಾವು ಮಾಡಬಹುದು. ಓಕೆನಾ? ಬೇರೆ ಒಂದು ಕೋರ್ಸ್ ಅನ್ನ ಮಾಡ್ತೀವಿ ಅಂದ್ರೆ ಆರಾಮ್ಸೆ ತಾವೇನು 1 ಗಂಟೆ ಅಥವಾ ಒಂದು 2 ಗಂಟೆ ಮಧ್ಯಾಹ್ನ ಇದರ ಒಂದು ಡ್ಯೂಟಿ ಮುಗ್ದೋಗುತ್ತೆ. ಆಫ್ಟರ್ that ತಾವು ಒಂದು ಕೋರ್ಸ್ ಅನ್ನ ಮಾಡಬಹುದು. ಇಲ್ಲಾಂದ್ರೆ ಬೇರೆ ಒಂದು ಸೆಂಟ್ರಲ್ ಗೌರ್ಮೆಂಟ್ ನ ಒಂದು ಜಾಬ್ಗೆ ಸಹ ತಾವು ಪ್ರಿಪೇರ್ ಆಗ್ಬಹುದು. ಬೇರೆ ಬೇರೆ ರೀತಿಯಂತಹ ಒಂದು ಗೌರ್ಮೆಂಟ್ ಜಾಬ್ಗೆ ಪ್ರಿಪೇರ್ ಆಗಿ ಬೇರೆ ಒಂದು ಜಾಬ್ ಕೂಡ ತಾವು ಆರಾಮ್ಸೆ ತಾವು ಪಡ್ಕೋಬಹುದು. ಒಂದು ಸ್ಟೂಡೆಂಟ್ ಲೈಫ್ ನಲ್ಲಿ ಒಂದು ಕಡೆ ಒಂದು ಸ್ಯಾಲರಿ, ಇನ್ನೊಂದು ಕಡೆ ಎಜುಕೇಶನ್ ನ ಕಂಟಿನ್ಯೂ ಅನ್ನ ಮಾಡಬೇಕು, ಬೇರೆ ಒಂದು ಗೌರ್ಮೆಂಟ್ ಜಾಬ್ಗೆ ಒಂದು ಪ್ರಿಪೇರ್ ಆಗಬೇಕು ಅಂದ್ರೆ ಒಂದು ಬೆಸ್ಟ್ ಆಗಿರುವಂತಹ ಒಂದು ಜಾಬ್ ಅಂತಾನೆ ನಾನು ಇಲ್ಲಿ ಒಂದು ಹೇಳ್ತೀನಿ. ಓಕೆನಾ? ನಂತರ ಇಲ್ಲಿ ತಾವು ನೋಟಿಫಿಕೇಶನ್ ತಾವು ಇಲ್ಲಿ ಒಂದು ಅಬ್ಸರ್ವ್ ಏನು ಒಂದು, the applicants must clearly understand that the GDS are not regular employees of the departmental or central government and their allowances ಅಂತ ಮೆನ್ಷನ್ ಮಾಡಿದ್ದಾರೆ. ನಾನು ಆಲ್ರೆಡಿ ಹೇಳಿದ್ದೀನಿ, ಈ ಒಂದು ಜಾಬ್ ಏನಿದೆ ಇದು ಒಂದು ಏನೋ ಒಂದು ರೆಗ್ಯುಲರ್ ಒಂದು ಎಂಪ್ಲಾಯ್ ತರ ತಾವು ಇಲ್ಲಿ ಒಂದು ಮಾಡಂಗಿಲ್ಲ.
ರೆಗ್ಯುಲರ್ ಎಂಪ್ಲಾಯ್ ಏನೋ ಒಂದು 8 ಗಂಟೆ ಒಂದು ಡ್ಯೂಟಿಯನ್ನ ಏನ್ ಕೊಡ್ತಾರೆ, ಆ ರೀತಿ ತಾವು ಇಲ್ಲಿ ಒಂದು ಮಾಡಂಗಿಲ್ಲ. ಕೇವಲ 5 ಗಂಟೆ ಮಾತ್ರ ತಾವು ಇಲ್ಲಿ ಒಂದು ಕೆಲಸ ಅನ್ನ ಮಾಡಬೇಕಾಗಿರುತ್ತೆ. Their service conditions are ಏನು ಒಂದು ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ ಆಫ್ ಪೋಸ್ಟ್ ಅಂತಾನು ಸಹ ಇಲ್ಲಿ ಒಂದು ಮೆನ್ಷನ್ ಅನ್ನ ಮಾಡಿದ್ದಾರೆ. I hope ಇದರ ಬಗ್ಗೆ ಒಂದು ಕ್ಲಾರಿಟಿ ಸಿಕ್ಕಿದೆ ಅನ್ಕೊಂತೀನಿ. ತಾವು ಇಲ್ಲಿ ನೋಡಬಹುದು, as per rule 3A of the said GDS rules, they are required to work for minimum for a period of 4 hours ಅಂತ ಒಂದು ಮೆನ್ಷನ್ ಮಾಡಿದ್ದಾರೆ. 4ರಿಂದ 5 ಗಂಟೆ ತಾವು ಇಲ್ಲಿ ಒಂದು ಕೆಲಸವನ್ನ ಮಾಡಬೇಕು. ಮ್ಯಾಕ್ಸಿಮಮ್ ಫಾರ್ 5 ಅವರ್ಸ್, ಓಕೆನಾ? 4ರಿಂದ 5 ಗಂಟೆ ತಾವು ಇಲ್ಲಿ ಒಂದು ಕೆಲಸವನ್ನ ಮಾಡಬೇಕು. Retired as beyond 65 years of age. Retirement ಯಾವಾಗ ತಮಗೆ ಸಿಗುತ್ತೆ ಅಂದ್ರೆ 65 ವರ್ಷ ಆದ ಮೇಲೆ ತಾವು ಇಲ್ಲಿ ಒಂದು ರಿಟೈರ್ಮೆಂಟ್ ಸಹ ತಾವು ಪಡ್ಕೋಬಹುದು. ಇಷ್ಟು ಒಂದು ನಿಮ್ಮ ಒಂದು ಜಾಬ್ ನ ಒಂದು ಕ್ಲಾರಿಟಿ ಆಗಿದ್ರೆ, ಈಗ ಸ್ನೇಹಿತರೆ, ತಾವು ಆರಾಮ್ಸೆ ತಾವು ಈ ಒಂದು GDS ನ ಒಂದು ಜಾಬ್ ಏನಿದೆ, ತಾವು ಇದನ್ನ ಆಸ್ ಎ Permanent ಆಗಿರುವಂತಹ ಒಂದು ಜಾಬ್, ಅದರಲ್ಲೂ ಒಂದು ಗೌರ್ಮೆಂಟ್ ಜಾಬ್ ಆಗಿ ನಾವು ಯಾವ ರೀತಿ ನಾವು ಒಂದು ಪರಿವರ್ತನೆಯನ್ನ ಮಾಡ್ಕೋಬಹುದು ಅಂದ್ರೆ, ತಾವು ಒಂದು ಪ್ರಮೋಷನ್ ಮುಖಾಂತರ ತಾವು ಈ ಒಂದು ಜಾಬ್ ಅನ್ನ ತಾವು ಗೌರ್ಮೆಂಟ್ ಜಾಬ್ ಆಗಿ ತಾವು ಏನೋ ಒಂದು ಬದಲಾಯಿಸ್ಕೋಬಹುದು. ಹೌದು ಸ್ನೇಹಿತರೆ, ಈ ಒಂದು GDS ನಲ್ಲಿ ತಾವೇನಾದ್ರೂ ಒಂದು ಸತತವಾಗಿ 2 ವರ್ಷ ತಾವೇನಾದ್ರೂ ಒಂದು ಡ್ಯೂಟಿಯನ್ನ ಮಾಡಿದ್ರೆ, ಇಲ್ಲಿ MTS, GDS to MTS ಒಂದು ಪ್ರಮೋಷನ್ ಮುಖಾಂತರ ತಾವು ಇಲ್ಲಿ ಒಂದು ಗೌರ್ಮೆಂಟ್ ಜಾಬ್ ಅನ್ನೋದು ತಾವು ಪಡ್ಕೋಬಹುದು. MTS ಅನ್ನೋದು ಒಂದು ಪ್ಯೂರ್ ಆಗಿರುವಂತಹ ಒಂದು ಗೌರ್ಮೆಂಟ್ ಜಾಬ್ ಆಗಿರುತ್ತೆ, ಓಕೆನಾ? ಇಲ್ಲಿ ತಾವು ನೋಡಬಹುದು, 2 ವರ್ಷ ತಾವೇನಾದ್ರೂ ಈ ಒಂದು GDS ನಲ್ಲಿ BPM ಆಗಿ ತಾವು ಕೆಲಸ ಅನ್ನ ಮಾಡಿದ್ರೆ, ತಾವು ಡೈರೆಕ್ಟ್ ಆಗಿ ಈ ಒಂದು MTS ಗೆ ಆಸ್ ಎ ಪ್ರಮೋಷನ್ ನ ಒಂದು ಮುಖಾಂತರ ತಾವು ಸೆಲೆಕ್ಷನ್ ಆಗ್ತೀರಾ, ಓಕೆನಾ? ಈ ಒಂದು GDS ನಿಂದ ಏನೋ ಒಂದು MTS ಗೆ ಒಂದು ಪ್ರಮೋಷನ್ಸ್ ಅನ್ನ ಪಡ್ಕೋಬೇಕು ಅಂದ್ರೆ ಒಂದು ಎಕ್ಸಾಮಿನೇಷನ್ಸ್ ಇರುತ್ತೆ. ಆ ಒಂದು ಎಕ್ಸಾಮಿನೇಷನ್ಸ್ ಅನ್ನ ತಾವು ಕ್ರ್ಯಾಕ್ ಅನ್ನ ಮಾಡಿ, ಆ ಒಂದು ಎಕ್ಸಾಮಿನೇಷನ್ಸ್ ಅನ್ನ ತಾವು ಕ್ಲಿಯರ್ ಅನ್ನ ಮಾಡ್ಕೊಂಡ್ರೆ, ಆರಾಮಾಗಿ ತಾವು GDS to MTS ಇಲ್ಲಿ ಒಂದು ಪ್ರಮೋಷನ್ಸ್ ಅನ್ನೋದು ತಾವು ಪಡ್ಕೋಬಹುದು. ಏನು 5 ಗಂಟೆ ಒಂದು ಕೆಲಸ ಅಂತ ನಾನು ಹೇಳಿದ್ದೆ, ಆ ಒಂದು ಏನೋ ಒಂದು ಮಧ್ಯಾಹ್ನದ 2 ಗಂಟೆ ಆದ ಮೇಲೆ ತಾವು ಕಂಪ್ಲೀಟ್ ಆಗಿರುವಂತಹ ಒಂದು ಫೋಕಸ್ ತಾವೇನಾದ್ರೂ ಈ ಒಂದು MTS ಗೆ ಒಂದು ಪ್ರಿಪೇರ್ ಅನ್ನ ಮಾಡಿದ್ರೆ, ಆರಾಮಾಗಿ ತಾವು ಈ ಒಂದು ಎಕ್ಸಾಮ್ ಅನ್ನೋದು ತಾವು ಏನೋ ಒಂದು ಈಸಿಯಾಗಿ ಕ್ರ್ಯಾಕ್ ಅನ್ನ ಮಾಡಿ 2 ವರ್ಷದಲ್ಲೇ ತಾವು ಒಂದು ಗೌರ್ಮೆಂಟ್ ಜಾಬ್ ಅಥವಾ ಒಂದು MTS job ಅನ್ನೋದು ತಾವು ಇಲ್ಲಿ ಒಂದು ಪಡ್ಕೋಬಹುದು. ಇಷ್ಟು ಸ್ನೇಹಿತರೆ, ಇವತ್ತಿನ ಒಂದು ಕಂಪ್ಲೀಟ್ ಆಗಿರುವಂತಹ ನಿಮ್ಮ ಒಂದು ಜಾಬ್ ರಿಲೇಟೆಡ್ ಆಗಿರುವಂತಹ ಒಂದು ಇನ್ಫಾರ್ಮೇಶನ್ ಆಗಿರುತ್ತೆ. I hope ಪ್ರತಿಯೊಬ್ಬರ ಒಂದು ಡೌಟ್ ಇಲ್ಲಿ ಒಂದು ಕ್ಲಿಯರ್ ಆಗಿದೆ ಅಂದ್ಕೊಂತೀನಿ. ಇದನ್ನ ಬಿಟ್ಟು ಬೇರೆ ಯಾವುದೇ ಒಂದು ಡೌಟ್ ಇದನ್ನು ಕೂಡ ತಾವು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸ್ಬೋದು. ತಮ್ಮ ತಮ್ಮ ಒಂದು ಡೌಟ್ಸ್ ಅನ್ನ ನಾನು ಕ್ಲಿಯರ್ ಅನ್ನೋದು ಮಾಡ್ತೀನಿ.